Shiggavi, Bankapura ಸೇರಿದಂತೆ ತಾಲೂಕಿನ ರೈತ ಸಂಪರ್ಕ ಕೇಂದ್ರ ಹಾಗೂ ಬಿತ್ತನೆ ಬೀಜ ವಿತರಿಸುವ ಕೇಂದ್ರಗಳಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ ದಾನಮ್ಮನವರ ಭೇಟಿ ನೀಡಿ ಬಿತ್ತನೆ ಬೀಜಗಳ ದಾಸ್ತಾನು ಮತ್ತು ವಿತರಣೆ ಪರಿಶೀಲಿಸಿದರು.
ರಶೀಟ್ ಅಲ್ಲ ಸರ್, ಇವರು ನಿಮ್ ಕೃಷಿ ಅಧಿಕಾರಿಗಳು ಹೇಳ್ತಾರಲ್ರಿ, ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ತಗೊಳ್ಳಿ ಅಂತಂದು ಹೇಳ್ತಾರಲ್ಲ.
ನೀವು ಹಂಗೆಲ್ಲ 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 ಹೇಳಿದ್ರೆ ಬರಕ್ಕಾಗಲ್ಲ.
ಹಾ,
ಹಂಗೆ ರೆಸಿಪ್ಟ್ ಕೊಡ್ತಾರೆ ತಗೊಂಡ್ಮೇಲೆ.
ತಗೊಂಡಿದ್ದಲ್ಲ ಸರ್, ನಾನು ಮೊನ್ನೆ ಮನವಿ ಮಾಡಿದ್ವಿ ರೀ, ಗೊಬ್ಬರದೊಂದು ಮನವಿ ಮಾಡಿದ್ವಿ, ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಳ್ಳಿ ಅದ್ರ ಮೇಲೆ ಅಂತಂದು ಇವರೇ ಹೇಳ್ತಾರಲ್ರಿ. ಮುಂದೆ ಏನ್ ಮಾಡಕ್ಕಾಗುತ್ತೆ? ನೀವು ನಿನ್ ಮಾತಾಡಿದ್ರಲ್ಲ ಸರ್, ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಳ್ಳಿ ಅಂತ ಮಾತಾಡಿದ್ರಲ್ಲ ನಿನ್ನೆ.
ಯಾವ್ದಾರ ಅಂಗಡಿ ಒಳಗೆ ಬಿಲ್ ಹಾಕಿದ್ದು ಒಂದು ಬಿಲ್ ಕೊಡು.
ಬಿಲ್ ಅಲ್ರಿ, ಇವ್ರಿಗೆ ಮಾತಾಡಿದೀನಿ ನಾ, ಕೃಷಿ ಅಧಿಕಾರಿಗಳಿಗೆ ಮಾತಾಡಿದೀನಿ.
ಕೊಡ್ರಿ, ಬಿಲ್ ಕೊಡ್ರಿ. ನೀವು ತಗೋ ಗೊಬ್ಬರ ಖರೀದಿ ಮಾಡಲ್ಲ ಹಂಗೆ ಹೇಳಿದ್ರೆ ಹೆಂಗೆ?
ರೈತರಿಗೆ ಸರ್ಕಾರದಿಂದ ರಿಯಾಯಿತಿ ದರದಲ್ಲಿ ಮೆಕ್ಕೆಜೋಳ, ಸೋಯಾಬೀನ್, ಶೇಂಗಾ, ಭತ್ತ, ಅಲಸಂದಿ ಇತರ ಬಿತ್ತನೆ ಬೀಜಗಳ ವಿತರಣೆ ಹಾಗೂ ಕೆ ಕಿಸಾನ್ ತಂತ್ರಾಂಶದ ಮೂಲಕ ನೀಡಬಹುದಾದ ಕೃಷಿ ಪರಿಕರಗಳ ವಿತರಣೆಯನ್ನ ಪರಿಶೀಲಿಸಿದರು. ಇದಕ್ಕೂ ಮೊದಲು ಬಂಕಾಪುರದ ರಸಗೊಬ್ಬರ ಮಳಿಗೆಗೆ ಭೇಟಿ ನೀಡಿ ದಾಸ್ತಾನು ದಾಖಲಾತಿ ಪರಿಶೀಲಿಸಿದರು. ಈ ಸಂದರ್ಭ ನ್ಯೂನತೆಗಳು ಕಂಡುಬಂದ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕಾರಣ ಕೇಳಿ ನೋಟಿಸ್ ಮಾಡಲು ಸೂಚಿಸಿದರು. ಸರ್ಕಾರ ನಿಗದಿಪಡಿಸಿದ ದರದಲ್ಲಿ ರಸಗೊಬ್ಬರ ಮಾರಾಟ ಮಾಡಬೇಕು, ರಸಗೊಬ್ಬರ ಜೊತೆಗೆ ಬೇರೆ ಪರಿಕರಗಳನ್ನು ಲಿಂಕ್ ನೀಡಬಾರದು ಎಂದು ಸೂಚಿಸಿದರು.
ಇವ್ರ ನೀನು ಮಾತಾಡಿ ತೋರ್ದ್ರಿ.
ಅಲ್ಲ ಸರ್, ಮನವಿ ಮಾಡವತ್ನಾಗ ಅಲ್ಲ
ಬಿಲ್ ಕೊಡ್ರಿ ನನಗೆ
ಯಾರ ಡಿ ಬಿ ತೊಗೊಂಡಿದ್ ಬಿಲ್ ಐತೇನ್ರಿ ಯಾರ್ದಾರ ಅಂಗಡಿ ಒಳಗೆ?
ಅಲ್ಲ, ನಾ ಗೊಬ್ಬರ ತಗೊಂಡಿಲ್ಲ ಸರ್, ಗೊಬ್ಬರ ತಗೊಂಡೇನ ಅಂತಂದ್ ಹೇಳತ್ತಿಲ್ರಿ. ಮನವಿ ಮಾಡವತ್ನಾಗ ಏನಂತಾರ, ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಳ್ಳಿ
ಬಿಲ್ ಕೊಡದಲ್ರಿ ಅವ್ರು, ಬಿಳಿ ಹಳೆ ಕೊಡ್ತಾರ.
ಅದ ಬಿಲ್ ಐತೇನ್ರಿ?
ಅಂತಂದ್ ಇವ್ರೇ ಹೇಳ್ತಾರ.
ಬಿಳಿ ಹಳೆ ಕೊಟ್ರ
ಮುಂದೆ ನನ್ ಕಡೆ ರೆಕಾರ್ಡಿಂಗ್ ಐತಲ್ರಿ
ಅದ್ರೊಳಗೆ ಬಿಲ್ ಇರ್ತದಲ್ರಿ ರಿಸಿಪ್ಟ್.
ಬಿಳಿ ಹಳೆ ನಡೆಯಲ್ಲ.
ನಿಮಗೆ ರೇಟ್ ಹೆಚ್ಚು ಕೊಟ್ಟಿದ್ದು ಐತ್ರಿ.
ಹಾ, ಕೊಡ್ರಿ ಅಂತಂದ್ ಹೇಳ್ತಿರಲ್ಲ ಮತ್ತೆ.
ನಿಮಗೆ ಬಿಳೆ ಹೇಳ್ರಿ.
ಯಾರ ತಗೊಂಡವ್ರು ಇದ್ರ ಬಿಲ್ ಕೊಡ್ರಿಪ್ಪ. ಇಪ್ಪತ್ ಇಪ್ಪತ್ತು ಹದಿಮೂರು ನೂರ ಐವತ್ತು ತಗೊಂಡವ್ರು ಯಾರು ಇದ್ರ ಕೊಡ್ರಲ್ಲ ಬಿಲ್ನ.
ಅಷ್ಟೇ ಐತಲ್ಲ ಅದು.
ಹಾ, ಸರ್ ಇಲ್ಲೇ ಬಗೆಹರಿಸಿ ಬಿಡ್ತಾರ ಅದನ್ನ.
ರಸೀಟ್ ಐತಲ್ರಿ?
ಅಲ್ಲಪ್ಪ, ಇಪ್ಪತ್ತಾರು
ಹಾ
ಅಲ್ಲಿ ಯಾವ್ದ್ರಾಗಾರ ಬರ್ದು ಕೊಡ್ಲಿ, ಕೊಡ್ರಲ್ಲ ಸರ್ಗೆ.
ಸರ, ಯಾವ್ದು ಕ್ಲಿಯಾರಿಟಿ ಇಲ್ಲ ಇವ್ರಿಗೆ.
ಚೀಟಿ ಕೊಡ್ರಿ ಒಬ್ರಾರ ಕೊಡ್ರಿ.
ಈಗ ಲಿಂಕ್ ಕೊಡ್ತಾರ ಅಲ್ಲ ಸರ, ಲಿಂಕ್ ಸರ್.
ಯಾವ್ದ್ರಿ ಗೊತ್ತಾಗ್ತದೆ? ಪ್ಲೀಸ್ ಕೇಳಿಪ್ಪ.
ಹಾ ಹೇಳಿ.
ಅಂಗಡಿಗೆ ಹೋದ್ರೆ ಅಲ್ಲಿ ರೇಟ್ ಚಾರ್ಟ್ ಇರ್ತದೆ ನೋಡಿ.
ಹಾ ಹಾ
ಯಾವ್ದಾದ್ರು ಎಂ ಆರ್ ಪಿ ಬಿಟ್ಟು ಅವ್ರು ರೇಟ್ ಹಾಕಿದ್ರೆ ನಮ್ಗೆ ಹೇಳಿ, ಅಥವಾ ಅಲ್ಲಿ ಏನ್ ರೇಟ್ ಹಾಕಿದ್ರೆ ಆ ರೇಟ್ ಬಿಟ್ಟು ಬೇರೆ ಹಾಕಿದ್ರೆ ನಮ್ಗೆ ಹೇಳಿ ಬಿಲ್ಲಲ್ಲಿ.
ಈಗ ಲಾಸ್ಟ್ ಟೈಮ್ ನಾನೊಂದು ಇವ್ರಿಗೆ ಇದು ಮಾಡಿದ್ದೀನಿ ಸರ್, ಪ್ರೂಫ್ ಸಮೇತ ನಾ ಕೊಟ್ಟೆ, ಒತ್ತುವಳಿ ಅಂಗಡಿ ಚಲೋ ಆಗ್ತದ.
ಬಂಕಾಪುರ ಬಸ್ ನಿಲ್ದಾಣ ಹತ್ತಿರ ನಿರ್ಮಾಣವಾಗುತ್ತಿರುವ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಕಾಮಗಾರಿ ವೀಕ್ಷಿಸಿದ ಡಿಸಿ ತ್ವರಿತ ಕಾಮಗಾರಿಗೆ ಹಾಗೂ ಕ್ಯಾಂಟೀನ್ ಅಕ್ಕಪಕ್ಕದ ಜಾಗ ಒತ್ತುವರಿ ಮಾಡಿದವರಿಗೆ ನೋಟಿಸ್ ನೀಡಿ ತೆರವುಗೊಳಿಸಲು ಕ್ರಮ ವಹಿಸಬೇಕು, ಸುತ್ತ ಕಾಂಪೌಂಡ್ ನಿರ್ಮಾಣ ಮಾಡಲು ಸೂಚಿಸಿದರು. ನಂತರ ಪಶು ಆಸ್ಪತ್ರೆಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ವೈದ್ಯರು ಸಿಬ್ಬಂದಿಗಳೊಂದಿಗೆ ಸಭೆ ಮಾಡಿದರು. ನೈರ್ಮಲ್ಯಕ್ಕೆ ಆದ್ಯತೆ ನೀಡಬೇಕು, ಎಲ್ಲೆಂದರಲ್ಲಿ ಚುಚ್ಚುಮದ್ದುಗಳನ್ನು ಬಿಸಾಡುವಂತಿಲ್ಲ. ರೈತರು ತಮ್ಮ ಪಶುಗಳೊಂದಿಗೆ ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಎಲ್ಲಾ ಪಶುಗಳಿಗೆ ಸೂಕ್ತ ಚಿಕಿತ್ಸೆ ನೀಡಬೇಕು. ಪಶುಗಳಿಗೆ ನೀಡಿದ ಕಿಟ್ ಹಂಚಿಕೆ ಮಾಡಬೇಕು. ಈ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಬೇಕು.
ಕಾಂಪ್ಲೆಕ್ಸ್ ಇರೋದ್ರಿಂದ ಕಾಂಪ್ಲೆಕ್ಸ್ ಅನ್ನು ಬಳಕೆ ಮಾಡಿ, ಪೊಟ್ಯಾಶ್ ಇರೋದು ಅದು ಒಳ್ಳೇದು ಆಗ್ತದೆ ಅಂತ ನಾವು ಅದನ್ನ ಹೇಳ್ತಾ ಇದ್ದೀವಿ ಒಂದನೇದು. ಎರಡನೇದು, ಈಗ ಡಿಸ್ಟ್ರಿಬ್ಯೂಷನಲ್ಲಿ ಕಿರಿಕಿರಿ ಮಾಡ್ತಾರೆ ಕೆಲವೊಂದು ಜನ.
ಹಾ ಮಾಡ್ತಾರೆ.
ನೀವು ಅಂಗಡಿಗೆ ಹೋದಾಗ ಅವ್ರು ಇಲ್ಲ ಅಂದಾಗ ಅಲ್ಲಿ ಪಿ ಒ ಎಸ್ ಅಲ್ಲಿ ಕೇಳಬೇಕು, ಸ್ಟಾಕ್ ಇದೆ ತೋರಿಸಿ ಅಂತ. ಪಿ ಒ ಎಸ್ ಅಲ್ಲಿ ಇಲ್ಲ ಅಂದರೆ ಅರ್ಥ ಆಗುತ್ತೆ ಅಲ್ಲಿ ಇಲ್ಲ ಅಂತ. ಬಟ್ ಕೆಲವೊಬ್ರು ಇದ್ರೂ ಸಹ ಇಲ್ಲ ಅಂತ ಹೇಳ್ತಿರ್ತಾರೆ. ಹಂಗಾಗ್ಬಾರ್ದು. ನಾವು ಕೆಲವೊಂದು ಕಡೆ ನೋಡಿದ್ವಿ, ಅವ್ರು ಸ್ಟಾಕಲ್ಲಿನೇ ಹತ್ತನೇ ತಾರೀಕಿಗೆ ಕ್ಲೋಸ್ ಅಂತ ಬಂದಿದ್ರು. ಬಟ್ ಹತ್ತನೇ ತಾರೀಕು ನಂತರ ಎರಡು ಕ್ವಿಂಟಲ್ ಎರಡು ಬ್ಯಾಗ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಆ ಥರನೂ ಇರ್ತಾರೆ. ಸೊ ನೀವು ಅದು ಮಾಡಬೇಕು ಒಂದೇದು. ಅದ್ರ ಮ್ಯಾಗ ನಿಮ್ಗೆ ಡೌಟ್ ಇದ್ದರೆ ನಮ್ಮವ್ರಿಗೆ ಫೋನ್ ಮಾಡಿ, ನಮ್ಮವ್ರು ಚೆಕ್ ಮಾಡ್ತಾರೆ ಅಲ್ಲಿ ಅಂಗಡಿಯಲ್ಲಿ ಐತಲ್ಲ ಅಂತ ನಮ್ಗೆ ಗೊತ್ತಾಗ್ತದೆ. ಇದ್ದು ಇಲ್ಲ ಅಂತ ಹೇಳಬಾರ್ದು ಅಂತ ಅದು ನಂಬರ್ ಒನ್. ಇಲ್ಲ ಅಂದರೆ ಅದು ಪ್ರ- ಅದು ಸಮಸ್ಯೆ ಬೇರೆ ಇದೆ, ಅದನ್ನು ನಾವು ಹ್ಯಾಂಡಲ್ ಮಾಡ್ತೇವೆ. ಇದ್ದು ಇಲ್ಲ ಅನ್ನಬಾರ್ದು ಒಂದನೇದು. ಎರಡನೇದು ರೇಟ್ ಬಗ್ಗೆ ಎಲ್ಲರಲ್ಲಿ ಚಾರ್ಟ್ ನಾವು ರೇಟನ್ನು ನೋಟಿಫೈ ಮಾಡಿದ್ದೇವೆ. ಆ ರೇಟ್ ಬಿಟ್ಟು ಹೆಚ್ಚಿನ ರೇಟ್ ಕೊಡೋ ಪ್ರಶ್ನೆ ಉದ್ಭವಿಸೋದಿಲ್ಲ, ಹೌದಾ? ಅವ್ರು ಏನೇನು ಬಿಲ್ ಹಾಕ್ಬೇಕು. ಈ ಒಂದು ಅಂಗಡಿ ಬಿಲ್ ಹಾಕಿರ್ಲಿಲ್ಲ ಅವನು, ಅದೇ ಹೇಳಿದೆ, ಬರೀ ಹಂಗೆ ಅವ್ರಿಗೆ ಕ್ವಾಂಟಿಟಿ ಬರ್ದಾನ, ರೇಟೇ ಹಾಕಿರ್ಲಿಲ್ಲ. ಆ ಥರ ಹಾಕ್ಬಾರ್ದು. ನೀವು ಪ್ರಶ್ನೆ ಮಾಡಬೇಕು ಅವ್ರಿಗೆ, ರೆಸಿಪ್ಟ್ ತಗೋಬೇಕಲ್ಲ ನೀವು.
ಈಗ ಹೆಂಗಾಗಿತ್ತು ಸರ್, ಈಗ ನಾನೊಬ್ಬ ಪ್ರಶ್ನೆ ಮಾಡ್ಬೋದು, ರೈತರು ಇರ್ತಾರೆ, ರೈತರದು.
ಆಯ್ತು, ಕೇಳಿ ಕೇಳಿ. ಎರಡನೇದು.
ಹಾ.
ಮೂರನೇದು ಬಿಡಿ, ವಿಡಿಯೋ ಬಿಡಿಯಪ್ಪ ಅವ್ನಿಗೆ. ಮೂರನೇದು ಈ ಲಿಂಕು ಲಿಂಕು ನಾವು ಭಾಳ.
ಸರ್ಕಾರ ಸೌಲಭ್ಯಗಳನ್ನು ಎಲ್ಲರಿಗೂ ತಲುಪಿಸಬೇಕು. ಈ ಸಂದರ್ಭದಲ್ಲಿ ಕಂದಾಯ, ಕೃಷಿ ಇಲಾಖೆ ಅಧಿಕಾರಿ, ಸಿಬ್ಬಂದಿಗಳು, ರೈತ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು. Suresh Yaligara, nine live news, Shiggavi.